Hi friends, welcome to Kundapra Henmakla Lifestyle.
ನಾಥ ಪಂಥದ ಸಂಪ್ರದಾಯದಲ್ಲಿ ದೇಶಕ್ಕೆ ಹೆಸರುವಾಸಿಯಾಗಿರುವ ಕದ್ರಿ ಶ್ರೀ ಯೋಗೀಶ್ವರ ಮಠ ಅನಾದಿ ಕಾಲದಿಂದಲೂ ಪೂಜ್ಯ ಋಷಿಮುನಿಗಳು, ಯೋಗ ಪುರುಷರು ಮತ್ತು ನಾಥ ಪಂಥದ ಸಾಧುಗಳ ಆರಾಧನೆ ಮತ್ತು ಧಾರ್ಮಿಕ ಚಟುವಟಿಕೆಗಳಿಂದ ಪ್ರಸಿದ್ಧಿ ಪಡೆದುಕೊಂಡು ಬಂದಿದೆ. ಅಲ್ಲದೆ ದೇಶ ವಿದೇಶಗಳ ಕೋಟ್ಯಾಂತರ ಭಕ್ತರ ಜನರ ಆರಾಧನಾ ಕೇಂದ್ರವಾಗಿದೆ. ಜನರ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿ ಇಚ್ಛಿಸಿದ ಮನೋಭಿಲಾಷೆ, ಸಂಕಲ್ಪ ಪ್ರಾಪ್ತಿ ಮತ್ತು ಸಕಲ ಇಷ್ಟಾರ್ಥಗಳನ್ನು ಸಿದ್ಧಿಗಳನ್ನು ಪೂರೈಸುವ ಶ್ರೀ ಕಾಲಭೈರವ ದೇವರ ಸನ್ನಿಧಿಯಾಗಿ ಜನಮಾನಸದಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟಿರುತ್ತದೆ. ನಾಥ ಪಂಥದ ಯುಗಪುರುಷರಾದ ಶ್ರೀ ಮಚ್ಚೇಂದ್ರನಾಥರು ಮತ್ತು ಯೋಗ ಗುರು ಶ್ರೀ ಗೋರಕ್ಷನಾಥರವರು ಶ್ರೀ ಕಾಲಭೈರವ ದೇವರನ್ನ ಶ್ರೀ ಕ್ಷೇತ್ರದಲ್ಲಿ ಪ್ರತಿಷ್ಠಾಪಿಸಿ ಆರಾಧನೆ ಮಾಡಿಕೊಂಡು ಬಂದಿದ್ದರು ಎಂಬ ಪ್ರತೀತಿ ಇದೆ.
ಇದರ ಜೊತೆಗೆ ಶ್ರೀಮಠದಲ್ಲಿ ಪರಿವಾರ ದೇವರುಗಳಾದ ಶ್ರೀ ಗಣಪತಿ, ಶ್ರೀ ಮರಳು ಧೂಮಾವತಿ, ಶ್ರೀ ಆಂಜನೇಯ, ಶ್ರೀ ಜ್ವಾಲಾ ಮಹಮ್ಮಾಯಿ, ಶ್ರೀ ಪರಶುರಾಮ, ಯಜ್ಞಕುಂಡ, ಸೀತಾಬಾವಿ, ಪಾಂಡವರ ಗುಹೆಯಿಂದ ಪಾಲ್ಗೊಂಡು ಪವಿತ್ರ ನಾಗಸನ್ನಿಧಿ ಹಾಗೂ ಪಾತಾಳ ಭೈರವನ ಸಾನ್ನಿಧ್ಯವೂ ಈ ಧಾರ್ಮಿಕ ಕೇಂದ್ರದ ಶ್ರದ್ಧಾಭಕ್ತಿಯ ಕೇಂದ್ರವಾಗಿದೆ. ಇಲ್ಲಿ ಪರಶುರಾಮರು ಸ ತಪಸ್ಸನ್ನಾಚರಿಸಿದ ಕುರುಹಾಗಿ ಸದಾ ಅಗ್ನಿ ಪ್ರಜ್ವಲಿಸುತ್ತಿರುವ ಪರಶುರಾಮ ಅಗ್ನಿಕುಂಡ ಇರುತ್ತದೆ. ಮಠದ ಸುತ್ತ ಇರುವ ವನವನ್ನು ಕದಳಿ ವನ ಎನ್ನುತ್ತಾರೆ. ಇಲ್ಲಿ ಈ ಹಿಂದೆ ರಾಜರಾಗಿ ಪಟ್ಟಾಭಿಷಕ್ತರಾದವರ ಸಮಾಧಿಗಳನ್ನು ಕಾಣಬಹುದು. ಈ ಪೈಕಿ ಸಿದ್ಧಗುರು ಜ್ವಾಲಾನಾಥರ ಸಮಾಧಿ ಅತ್ಯಂತ ಪವಿತ್ರವಾದದ್ದು. ಇಲ್ಲಿ ಮುಕ್ತಿ ಹೊಂದುವ ಪರಿಪಾಠವಿದ್ದು ಇದನ್ನು ಮುಕ್ತಿವನ ಎಂದು ಕರೆಯುತ್ತಾರೆ.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.